ಹೊಸ ದರೋಜಿ ಗ್ರಾಮ ಪಂಚಾಯತಿ ಪಿಡಿಓ ಮತ್ತು ಎಸ್ಡಿಎ ಅವರನ್ನ ಅಮಾನತು ಮಾಡಲು ಭೀಮ್ ಆರ್ಮಿ ಸಂಘಟನೆ ಒತ್ತಾಯ. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ಹೊಸ ದರೋಜಿ ಗ್ರಾಮ ಪಂಚಾಯಿತಿಯಲ್ಲಿ ಇ ಸ್ವತ್ತು ತಂತ್ರಾಂಶದಲ್ಲಿ ಸುಳ್ಳು ದಾಖಲೆಗಳನ್ನು ಅಪ್ಲೋಡ್ ಮಾಡಿ ಸಾರ್ವಜನಿಕರಿಗೆ ನಮೂನೆ 9.11A ಮತ್ತು 11B ಅಕ್ರಮವಾಗಿ ನೀಡಿ ಹಗರಣವನ್ನ ನಡೆಸಿ ಸರ್ಕಾರಕ್ಕೆ ಆರ್ಥಿಕ ನಷ್ಟ ಉಂಟು ಮಾಡಿರುವ ಪಿಡಿಒ ಸಿದ್ದಲಿಂಗಸ್ವಾಮಿ ಮತ್ತು ಎಸ್ಡಿಎ ಸಿದ್ದರಾಮ ಮಹಾದೇವ ತೊರವಿ ಅವರನ್ನ ಕೂಡಲೇ ಅಮಾನತು ಮಾಡಿ ಉನ್ನತ ತನಿಖೆಯನ್ನ ನಡೆಸಬೇಕು ಎಂದು ಭೀಮ್ ಆರ್ಮಿ ಸಂಘಟನೆ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ ಇವರ ವಿರುದ್ಧ ದೂರನ್ನ ನೀಡಿ ಕೂಡಲೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿದರು.
ಎಲ್ಲರಿಗೂ ಜೈ ಭೀಮ್. ಭೀಮ್ ಆರ್ಮಿಯ ಭಾರತ್ ಏಕ್ತಾ ಮಿಷನ್ ಸಂಘಟನೆಯ ಬಳ್ಳಾರಿ ಜಿಲ್ಲೆ ಅಧ್ಯಕ್ಷರಂತ ಕೆ ವೆಂಕಟೇಶ್ವರ ನನ್ನ ಹೆಸರು. ಬಳ್ಳಾರಿ ಜಿಲ್ಲೆಯ ಸಂಡೂರು ತಾಲೂಕಿನ ದೊರೇಜಿ ಗ್ರಾಮ ಪಂಚಾಯತಿಯಲ್ಲಿ ಈ ಸ್ವತ್ತು ದುರುಪಯೋಗ ಮಾಡಿಕೊಂಡು ಈ ಸ್ವತ್ತಲ್ಲಿ ಅದರಲ್ಲಿ ಲಾಗಿನ್ ಆಗಿ ಇಬ್ಬರು ಅಧಿಕಾರಿಗಳು 1 ಕೋಟಿಯ ಮೇಲೆ ಅದನ್ನು ಹಗರಣ ಮಾಡಿದ್ದಾರೆ. ಅದರಲ್ಲಿ ಇವತ್ತುವರೆಗೂ ನಾವು ಹೋಗಿ ಸೈಟ್ ವಿಸಿಟ್ ಮಾಡಿದ್ದೀವಿ. ವಿಸಿಟ್ ಮಾಡಿದ್ರೆ ಅಲ್ಲಿ ಯಾವುದೇ ಥರದ ಡ್ರೈನೇಜ್ ಆಗಲಿ ಮತ್ತು ಕರೆಂಟ್ ಸವಲತ್ತು ಆಗಲಿ, ರೋಡ್ ಆಗಲಿ, ಯಾವುದೇ ಥರದ ಏನು ಕೆಲಸ ಮಾಡಲಾರ್ದೆ ಅವರು ಈ ಸ್ವತ್ತಲ್ಲಿ ಅವರು ಲಾಗಿನ್ ಆಗಿ ಈ ಥರ ಅಕ್ರಮ ಮಾಡಿದ್ದಾರೆ. ನಾವು ಇಷ್ಟಿಗೆ ಮುಂಚೆಗೆ ನಮಗೆ ಪಬ್ಲಿಕ್ ಬಂದು ರಿಪೋರ್ಟ್ ಕೊಟ್ಟಿದ್ದರು. ಮತ್ತು ಸಾರ್ವಜನಿಕದಲ್ಲಿ ಯೂಟ್ಯೂಬಲ್ಲೂ ಸಹ ಇದು ಬಂದಿದೆ ವಿಡಿಯೋ. ಈ ವಿಡಿಯೋನ ನಾವು ನೋಡಿ ಇವಾಗ ಜಿಲ್ಲಾ ಪಂಚಾಯತಿ CS ಹತ್ರ ಬಂದು ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಇದುವರೆಗೂ ಅವರಿಬ್ಬರು ಅಧಿಕಾರಿಗಳ ಮೇಲೆ ಯಾವುದೇ ಥರದ ಒಂದು ಶಿಕ್ಷೆ ಆಗಲಿ ಅವ್ರಿಗೆ ಆಗಿಲ್ಲ, ಟ್ರಾನ್ಸ್ಫರ್ ಕೂಡ ಮಾಡಿಲ್ಲ, ಇದು ಸಸ್ಪೆಂಡ್ ಸಹ ಅವ್ರನ್ನ ಮಾಡಿಲ್ಲ. ಇದೇ ಥರ ಅವ್ರನ್ನ ಸಸ್ಪೆಂಡ್ ಮಾಡಲಾರ್ದೆ ಅವ್ರನ್ನ ಅಧಿಕಾರಿಗಳು ಮೇಲಧಿಕಾರಿಗಳು ಅವ್ರನ್ನ ಏನನ್ನ ಪ್ರೊಟೆಸ್ಟ್ ಮಾಡ್ಬೇಕಂತ ಮಾಡಿದ್ರೆ ಭೀಮ್ ಆರ್ಮಿ ಭಾರತ್ ಏಕ್ತಾ ಮಿಷನಿಂದ ನಾವು ಉಗ್ರ ಹೋರಾಟ ಮಾಡೋಕ್ಕೆ ನಾವು ಮುಂದೆ ಇದ್ದೇವೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಭೀಮ್ ಆರ್ಮಿ ಇಂಥ ಅಕ್ರಮ ಮಾಡುವವರಿಗೆ ಯಾವತ್ತನ್ನಾಗಲಿ ನಾವು ಶಿಕ್ಷೆ ಕೊಡೋಕ್ಕೆ ಮುಂದೆ ಇರ್ತೀವಿ. ಇನ್ನು ಮುಂದೆ ಇನ್ನೊಂದು ವಾರದಲ್ಲಾಗಲಿ 10 ಸಲ ಅವ್ರನ್ನ ಸಸ್ಪೆಂಡ್ ಮಾಡಿದರೆ ಭೀಮ್ ಆರ್ಮಿ ಕಡೆಯಿಂದ ನಾವು ಉಗ್ರ ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತೇಳಿ ಈ ಮೂಲಕ ಹೇಳ್ತಿದ್ದೀನಿ. ಜೈ ಭೀಮ್.
ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕಿನ ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕಿನ ಹೊಸ ದರೋಜಿ ಗ್ರಾಮದ PDO ಅಧಿಕಾರಿಗಳು ಅಕ್ರಮವಾಗಿ ಈ ಸತ್ತನ್ನು 1 ಕೋಟಿಗೂ ಜಾಸ್ತಿ ಹಗರಣವನ್ನು ಮಾಡಿದ್ದಾರೆ.
ಅಧ್ಯಕ್ಷರೇ, ಮುಂದೆ ಬರ್ರಿ.
ಇನ್ನೊಂದು ಏನಂದರೆ, ನಾವಿವತ್ತು ಇಲ್ಲಿ ಜಿಲ್ಲಾ ಪಂಚಾಯತಿಗೆ ಬಂದಂಥ ಕಾರಣ, ಮೊದಲು ಇದಕ್ಕಿಂತ ಮುಂಚೆ ಒಂದು ವಿಡಿಯೋನೂ ವೈರಲ್ ಆಯಿತು. ಆ ಅಧಿಕಾರಿಗಳ ಮೇಲೆ ಯಾವುದೇ ಕ್ರಮವನ್ನು ಕೈಗೊಳ್ಳಲಿಲ್ಲ. ಮತ್ತು ಕೆಲವೊಂದು ಸಾರ್ವಜನಿಕರು ಬಂದು ನಮಗೆ ಕಂಪ್ಲೇಂಟು ಕೊಟ್ಟಿದ್ದರು. ಕೆಲವೊಂದು ಸಾರ್ವಜನಿಕರು ಬಂದು ನಮ್ಗೆ ಭೇಟಿ ಮಾಡಿದರು, ನಮ್ಮ ಸಂಘಟನೆಗೆ ಬಂದಿದ್ದರು. ಏನಿದೆ ಏನಂತ ಸ್ವಲ್ಪ ಕ್ರಮ ತಗೊಳ್ರಿ ಅಂತ ನಮ್ಮ ಮುಂದೆ ಅಳವಡಿಕೆಯನ್ನು ಮಾಡಿಕೊಂಡ್ರು. ಆಮೇಲೆ ನಾವು ಇಲ್ಲಿ ಬಂದು COಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದಕ್ಕೆ ಒಂದು ಏನಂದರೆ, ಮನವಿ ಮಾಡೋದೇನೆಂದರೆ, ನಮ್ಮ ಸಂಘಟನೆಯಿಂದ ಈ ಇಬ್ಬರು ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಬೇಕೆಂದು ನಮ್ಮ ಜಿಲ್ಲಾಧ್ಯಕ್ಷರಾಗಲಿ, ನಮ್ಮ ಇಡೀ ತಂಡ ಆಗಲಿ ಎಲ್ಲರೂ ಮನವಿಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂದು ಹತ್ತಾದರೆ ನಮ್ಮ ಈ ಭೀಮ್ ಆರ್ಮಿ ಸಂಘಟನೆಯಿಂದ ಬಳ್ಳಾರಿ ಜಿಲ್ಲಾದತ್ತ ಉಗ್ರ ಹೋರಾಟವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ.